ಸೊ ಅಭಿಮಾನಿಗಳಿಗೆ ಸಾಕಷ್ಟು ಕುತೂಹಲ ಆಯ್ತು ಯಾವಾಗ ಸಿನಿಮಾ ರಿಲೀಸ್ ಆಗುತ್ತೆ ಯಾವಾಗ ಸಿನಿಮಾ ರಿಲೀಸ್ ರಿಲೀಸ್ ಡೇಟ್ ಏನು ಅಂತ ಸೊ ಬಹುಶಃ ಗಳಿಗೆ ಶಿವಣ್ಣನ ಅಭಿಮಾನಿಗಳು ಸೊ ಅದಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಅಭಿಮಾನಿ ವೇದಿಕೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಥ್ಯಾಂಕ್ ಯು ಮೀಡಿಯಾಗೆ ಡಿಜಿಟಲ್ ಮೀಡಿಯಾಗೆ ಮಳೆ ಬಂದು ಡಿಸ್ಟರ್ಬ್ ಮಾಡುತ್ತೆ ಅಂದ್ಕೊಂಡೆ ಮಳೆ ನಿಂತಿದೆ ಎಲ್ಲ ಅಭಿಮಾನಿಗಳಿಗೆ ಮೀಡಿಯಾದ್ರೆ ಬೇರೆ ಯಾರಾದರೂ ಥ್ಯಾಂಕ್ ಯು ವೆರಿ ಮಚ್ ಫೈನಲಿ ನಾವು ಒಂದು ಡೇಟ್ ಅಂದ್ಕೊಂಡಿದ್ವಿ ಫಸ್ಟು ಕಾರಣ ಸ್ವಲ್ಪ ಮುಂದೆ ಹೋಯಿತು ಸೊ ನವಂಬರ್ ಬರ್ತಾ ಇದ್ದೀವಿ ಸಿನಿಮಾ ಚೆನ್ನಾಗಿ ರೆಡಿ ಆಗಿದೆ ನಿಮ್ಗೆ ಸಪೋರ್ಟ್ ಎಲ್ಲ ಬೇಕು ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಕ್ರೆಡಿಟ್ ಟು ಮಿಸ್ಟರ್ ಭರತ್ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟು ಕಷ್ಟಪಟ್ಟು ಕೊಟ್ಟು ಮಾಡಿದ್ದಾರೆ ಪ್ರೊಡಕ್ಷನ್ ತುಂಬ ಸಪೋರ್ಟ್ ಮಾಡಿದೆ ಎಲ್ಲ ಕಡೆಯೂ ಆದರೆ ನಿಮ್ಮ ಸಿನ್ಮಾದಲ್ಲಿ ಕಾಣುತ್ತೆ ನಿಮಗೆ ಸಿನ್ಮಾ ನೋಡಿ ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ನವೆಂಬರ್ ಫಿಫ್ಟೀನ್ತ್ಗೆ ನೀವು ಥಿಯೇಟ್ರಿಗೆ ಬಂದು ಸುಮ್ಮನೆ ನೋಡಿ ಸಪೋರ್ಟ್ ಮಾಡಬೇಕಂತೂ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸರ್ ಈಗಾಗಲೇ ಟೈಟಲ್ ಸಾಂಗ್ ಎಲ್ಲ ಕಡೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾರೆ ಹಾಗೆ ಟೀಸರ್ ಕೂಡ ಬಹಳ ಚೆನ್ನಾಗಿ ನೋಡಿ ಬಂದಿದೆ ಸೊ ಥ್ಯಾಂಕ್ ಯು ಸೊ ಮಚ್ ಸರ್ ಶಿವಣ್ಣ ಅವರಿಗೆ ಬಹಿರಂಗ ಹಿಡ್ಗಲ್ ಸಿನಿಮಾನ ಕರ್ನಾಟಕ ಅಲ್ಲ ಭಾರತಾದ್ಯಂತ ಅಲ್ಲ ಇಡೀ ಕೂಡ ಒಂದು ಸಿನಿಮಾ ನೋಡಬಹುದು ಹಾಗಾಗಿ ಎಲ್ಲರೂ ಕೂಡ ಥಿಯೇಟರ್ ಹೋಗಿ ಸಿನಿಮಾ ನೋಡಿ ಅಂತ ಸರ್ಕಾರವಾಗಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ ಸೊ ಹಾಗೆ ಆ ಸಿನಿಮಾದ ನಿರ್ಮಾಪಕರಾಗಿರುವಂತಹ ನಮ್ಮೆಲ್ಲರ ನೆಚ್ಚ